ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆನೇ ಎದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವತ್ತು ಸನ್ನಿದು ಹಾಲಿಡೇ ಆಗಿರೋದ್ರಿಂದ ನಾವು ಕೂಡ ಸ್ವಲ್ಪ ಎದ್ದೇಳೋದು ಲೇಟೇ ಆಯಿತು. ಇವಾಗ ಎದ್ದ ತಕ್ಷಣವೇ ಅವನಿಗೆ ಹಾಲು ಕೊಡೋಣ ಅಂತ ಹಾಲು ಕಾಯಿಸ್ತಾ ಇದ್ದೀನಿ ನೋಡಿ. ಹಾಲು ಕಾಯಿಸ್ತಾ ಇದ್ದೀನಿ, ಅವನಿಗೆ ಹಾಲು ಕೊಟ್ಟಾಯ್ತಂತ. ಇಷ್ಟು ಪಾತ್ರೆಗಳು ಇನ್ನು ಡಬ್ಬಾಕ್ಬೇಕು, ಹಾಕಿಲ್ಲ, ಎಲ್ಲನೂ ಸೆಟ್ ಮಾಡಿಡಬೇಕು. ಕೂಡ ಇವಾಗ ಎದ್ದಿದ್ದಾನೆ ಅವನು ಕೂಡ. ಇವತ್ತು ನಾವಿಬ್ಬರು ಎದ್ದೇಳೋದು ಲೇಟ್ ಆಯಿತು. ಇಲ್ಲಿ ಒಂದು ಜಾತ್ರೆ ಇರೋದ್ರಿಂದ ಲೋಕಲ್ ಹಾಲಿಡೇ ಕೊಟ್ಟಿದ್ದಾರೆ ಇವತ್ತು ನಮ್ಮ ಸನ್ನಿ ಸ್ಕೂಲ್ಗೆ. ಹಾಗಾಗಿ ಇಬ್ಬರು ಲೇಟಾಗಿ ಎದ್ಬಿಟ್ಟಿದ್ದೀವಿ. ಎಲ್ಲ ಕೆಲಸ ಅದೇ ಥರ ಬಾಕಿ ಇದ್ದಾವೆ ನೋಡಿ. ಇವಾಗ ಕಂಟಿನ್ಯೂ ಮಾಡಬೇಕು. ಸನ್ನಿ ಹಾಲು ಕುಡಿಸ್ಬೇಕು ಇವಾಗ. ಪಪ್ಪ, ಹಾಲು ಕುಡಿತೀಯಾ? ಕೊಡ್ಲಾ? ಸ್ವಲ್ಪ ಗ್ಲಾಸಲ್ಲಿ ಹಾಲು ಕುಡಿತಾನೆ ಅವನು. ಅವನಿಗೆ ಇವತ್ತು ಬರೀ ಹಾಲು ಕೊಡ್ತಾ ಇದ್ದೀನಿ, ಎಲ್ಲಷ್ಟು ಖಾಲಿಯಾಗಿ ಹೋಗಿದೆ. ಅವನಿಗೆ ತುಂಬ ದಿನನೇ ಆಯಿತು ನಾನು ಹಾಲು ಕೊಡೋದು ಬಿಡಿಸಿ. ಇವತ್ತು ಅಡುಗೆ ಎಲ್ಲ ಲೇಟ್ ಆಗುತ್ತಲ್ವ, ಅವನಿಗೆ ತಡ್ಕೊಂಡಿರೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಕೊಟ್ಬಿಡೋಣ ಅಂತ ಕೊಡ್ತಾ ಇದ್ದೀನಿ. ನಾನು ಹಾಲನ್ನ ರೂಢಿ ಮಾಡ್ತಾ ಇಲ್ಲ, ಹಾಲು ಬೇಡ ಅಂದ್ಬಿಟ್ಟು ಸ್ವಲ್ಪ ರೂಢಿ ಮಾಡಿ ರೂಢಿ ಬಿಡಿಸೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ನಾನು. ಅವನಿಗೆ ಸಕ್ಕರೆಕ್ಕಿಂತ ಬೆಲ್ಲ ಕೊಡ್ತೀನಿ ಹಾಲಲ್ಲಿ, ಸ್ವಲ್ಪ ಮಾತ್ರ ಕೊಡ್ತಿದ್ದೀನಿ. ಕುಡ್ಕೊತಾನೆ ಅವನು ಅಂತ ಹೇಳ್ಬಿಟ್ಟು, ಜಾಸ್ತಿ ಏನು ಬೇಡ ಅಂದ್ಬಿಟ್ಟು ಸ್ವಲ್ಪ ಟಿಫಿನ್ ಎಲ್ಲ ರೆಡಿ ಆಗೋವರೆಗಷ್ಟೇ. ನಾನು ಆರ್ಗಾನಿಕ್ ಬೆಲ್ಲ ಇಲ್ಲ ಅಂದರೆ ಮಾತ್ರ ನಾನು ಅವನಿಗೆ ಸಕ್ಕರೆ ಹಾಕಿ ಕೊಡ್ತೀನಿ, ಇಲ್ಲಾಂದರೆ ಯಾವಾಗಲೂ ಬೆಲ್ಲದಲ್ಲೇ ಕುಡ್ಸೋದು. ಕುಡ್ಕೊಂಡು ಬಿಡ್ತಾನೆ. ಸ್ವಲ್ಪ ಇದು ಆರ್ಲಿಕ್ಕೆ ಇಡಬೇಕು, ಅವನೇ ತಗೊಂಡು ಕುಡ್ಕೊಂಡು ಬಿಡ್ತಾನೆ ನೋಡಿ. ಇನ್ನು ಈ ಕಡೆ ನನಗೂ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕಾಫಿ ಕುಡಿಯೋದು ಇತ್ತೀಚೆಗೆ ಬಿಟ್ಟೇ ಬಿಟ್ಟಿದ್ದೀನಿ ಸ್ವಲ್ಪ. ಯಾಕೋ ಇವತ್ತ ಎಲ್ಲನೂ ಲೇಟ್ ಆಗಿಬಿಟ್ಟಿದೆ ಅಲ್ವಾ. ಸರಿ ಪಾಪ, ಹಂಗಾಗಿ ಮಾಡ್ಕೊಂಡು ಕುಡಿದ್ರಾಯ್ತು ಅಂದ್ಬಿಟ್ಟು ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೇನೆ ನೋಡಿ.
ಇವತ್ತು ಸ್ವಲ್ಪ ಲೇಟಾಗಿ ಎದ್ಬಿಟ್ವಿ ಇಬ್ಬರು ಸೇರಿ. ಪರವಾಗಿಲ್ಲ ಅಲ್ವಾ, ಏನೂ ಕೆಲಸ ಇಲ್ಲ ಅಂದ್ಬಿಟ್ಟು ಎಂಜಾಯ್ ಮಾಡ್ಕೊತ ಮನೇಲೇ ಎದ್ಬಿಡೋದು. ಸನ್ನಿದೇನಾದರೂ ಸ್ಕೂಲ್ ಇದ್ದರೆ ಮಾತ್ರ ಫುಲ್ಲು ಗಡಿಬಿಡಿ ಆಗೋಗ್ಬಿಡೋದು ನನಗೆ. ಬೆಳಿಗ್ಗೆನೆ ಎದ್ಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸನ್ನಿ ಎಲ್ಲೋಗಿದ್ದಿ? ಸನ್ನು ಆಡ್ತಾ ಕುಂತ್ಕೊಂಡಿದ್ದಾನೆ. ಪಪ್ಪ ಹಾಲು ಬಾ ಹೊರಗಡೆ. ನೋಡ್ತಾ ಹಾಲು ಕುಡಿತಾನೆ ಇವಾಗ ಸನ್ನಿ. ಅದು ಸುಡ್ತಾ ಬಂಗಾರಿ, ಆರಿದ ಮೇಲೆ ಕುಡಿ. ಹಾಂ, ಸ್ವಲ್ಪ ಆರ್ಲಿ, ಓಕೆನಾ? ಹಾಂ, ಇನ್ನೂ ಬಿಸಿ ಇದೆ ಪಪ್ಪ. ನಾನು ಅಷ್ಟರಲ್ಲಿ ಕಾಫಿ ಕುಡಿದು ಸ್ನಾನ ಮಾಡಿಕೊಂಡು ಇವತ್ತು ಪೂಜೆ ಬೇರೆ ಮಾಡಬೇಕು, ಗುರುವಾರ ಅಲ್ವಾ. ಗುರುವಾರ ಯಾವತ್ತೂ ಪೂಜೆ ಮಾಡದೆ ಕಾಫಿ ಟೀ ಕುಡ್ದಾಳೆ ಅಲ್ಲ, ಬಟ್ ಇವತ್ತು ಯಾಕೋ ನನಗೊಂಥರ ಚಳಿ ಚಳಿ ಫೀಲ್ ಆಗ್ತಾ ಇದೆ. ವೆದರು ವಿಂಟರ್ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ. ಎದ್ದಿದ್ದು ಲೇಟ್ ಆಗಿದ್ರೂ ಫುಲ್ ನಮ್ಮ ಕಡೆ ಕೋಲ್ಡ್ ಆಗಿದೆ ನೋಡಿ. ನಾವೆಲ್ಲ ವಿಂಡೋಸ್ ಹಾಕ್ಕೊಂಡು ಬಿಟ್ಟಿರ್ತೀವಿ, ಫುಲ್ ಕೋಲ್ಡ್ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅನ್ಸ್ಬಿಡ್ತು ಸೀರಿಯಸ್ ಆಗಿ, ಹಂಗಾಗಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಸ್ನಾನ ಎಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಅದರಲ್ಲಿ ಬೇರೆ ಸನ್ನಿ ಮನೇಲಿದ್ದಾನಲ್ವಾ, ಇನ್ನೂ ಲೇಟ್ ಆಗಿಬಿಡುತ್ತೆ. ಅವನಿಗೆಲ್ಲ ಟಿಫಿನಿಗೆ ರೆಡಿ ಮಾಡಿ ಅವನಿಗೆ ಮೊದಲು ಪ್ರಿಪ್ರೇಷನ್ ಅವನಿಗೆ ಕೊಟ್ಟು ಅದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋಟ್ಟಿಗೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮೊದಲಿಗೆ ಕುಡ್ಕೊಂಡು ಬಿಡೋಣ ಅಂಥೇಳಿ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಈ ಥರ ಸನ್ನಿ ಮನೇಲಿದ್ದಾಗ ನನಗೂ ಇದೇ ಥರನೇ ಆಗಿಬಿಡುತ್ತೆ ನೋಡಿ. ಡೈಲಿ ರೊಟೀನ್ ಕರೆಕ್ಟಾಗಿರುತ್ತೆ. ಸನ್ನಿದೇನಾದರೂ ಹಾಲಿಡೇಸು ಆ ಥರ ಇದ್ದರೆ ನಾನು ಮನೆಯಲ್ಲೇ ಲೇಜಿ ಆಗಿಬಿಡ್ತೀನಿ, ಲೇಟಾಗಿ ಎದ್ದೇಳ್ತೀನಿ. ಅದ್ರಾಗ ಬೇರೆ ಇವಾಗ ವಿಂಟರ್ ಸೀಸನ್ ಅಲ್ವಾ, ಎಚ್ಚರನೇ ಆಗೋದಿಲ್ಲ, ಫುಲ್ ಹೊಚ್ಕೊಂಡು ಮಲ್ಕೊಂಡು ಬಿಡ್ಬೇಕು ಅನಿಸುತ್ತೆ. ಹಾಗಾಗಿ ಫುಲ್ ಲೇಟಾಗಿ ಎದ್ಬಿಟ್ಟಿದ್ದೀವಿ. ಪರವಾಗಿಲ್ಲ, ನೋಡೋಣ ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಮೂವ್ ಆನ್ ಆಗೋಣ ಬನ್ನಿ. ನಿಮ್ಗೆ ಯಾಕೆ ಹಾಲಿಡೇ ಕೊಟ್ಟಿದ್ದಾರೆ ಇವತ್ತು? ಸ್ಕೂಲ್ಗೆ ಯಾಕೆ ಹೋಗಿಲ್ಲ ನೀನು?
ಸಂಡೇ ಕೊಟ್ಟಿಲ್ಲ ಪಪ್ಪ, ಇವತ್ತು ಸಂಡೇ ಅಲ್ಲ, ಇವತ್ತು ಥರ್ಸ್ಡೇ ಅಲ್ವಾ ಪಪ್ಪ? ಯಾಕೆ ಹೋಗಿಲ್ಲ ಸ್ಕೂಲ್ಗೆ? ಅವ್ರ ಮ್ಯಾಮ್ ಕರೀತಾ ಇಲ್ಲ ಅಂತೆ. ಇವತ್ತ ಹಾಲಿಡೇ ಇದೆ ಪಪ್ಪ ನಿಮಗೆ, ಅದಕ್ಕೆ ಕಳಿಸ್ಲಿಲ್ಲ. ನಿನ್ನೆ ಮ್ಯಾಮು ಮೆಸೇಜ್ ಹಾಕಿದ್ರು ಗ್ರೂಪಲ್ಲಿ, ಶ್ರೇಷ್ಠಗೆ ಸ್ಕೂಲಿಗೆ ಕಳಿಸ್ಬೇಡಿ, ಇವತ್ತು ನಮ್ಮ ಸ್ಕೂಲ್ ಹಾಲಿಡೇ ಇದೆ ಅಂತೇಳಿ.
ಅದಕ್ಕೆ
ಹೌದಾ? ಯಾವಾಗ ಹೇಳಿದ್ರು? ನಿನ್ನೆ ಸ್ಕೂಲಲ್ಲಿ ಹೇಳಿದ್ರಾ? ಓ ನೈಸ್ ಪಪ್ಪ. ಹೌದಾ? ನಾಳೆ ಹೋಗ್ತೀಯಾ? ಹೋಗ್ತೀಯಾ ನಾಳೆ ಮತ್ತೆ ಸ್ಕೂಲ್ಗೆ?
ನನ್ನ ಫ್ರೆಂಡ್ ಇರ್ತಾರ.
ಇರ್ತಾರ. ಓಕೆ, ನಿಮ್ಮ ಫ್ರೆಂಡ್ಸ್ ನೇಮ್ ಹೇಳು ಸನ್ನಿ. ನಿನ್ನ ಕ್ಲೋಸ್ ಫ್ರೆಂಡ್ ಹೆಸ್ರೇನು ಹೇಳ್ತೀಯಲ್ಲ ಬಂಗಾರ, ಹೇಳು. ನಿನ್ನ ಕ್ಲೋಸ್ ಫ್ರೆಂಡ್ ಹೆಸ್ರೇನು?
ಫ್ರೆಂಡ್.
ಹೇಳಪ್ಪ. ಅವನ ಕ್ಲೋಸ್ ಫ್ರೆಂಡ್ ಹೆಸರು ಕೃಷಿಕಾ ಅಂತೆ. ಕೃಷಿಕಾ ಅಂತ ಹೇಳ್ತಾನೆ. ಹುಡುಗಿ ಫ್ರೆಂಡ್ ಮಾಡ್ಕೊಂಡು ಬಿಟ್ಟಿದ್ದಾನೆ ಇವಾಗೆ. ಹಾಲು ಆರಿಸಿದ್ನಲ್ವ, ಅದು ನೊರೆ ಬಂದಿದೆ, ಅದಕ್ಕೆ ಅಷ್ಟು ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದಾನೆ. ಕುಡಿ ಸನ್ನಿ, ಕುಡಿ ಪಪ್ಪ. ಸುಡುತ್ತೇನಾ ಇನ್ನು? ಡೌ ಮಾಡಬೇಡ. ಸನ್ನಿಗೆ ಫುಲ್ ನೆಗಡಿ ಬಂದ್ಬಿಟ್ಟಿದೆ ನೋಡಿ. ಅವನಿಗೆ ಈ ಕ್ಲೈಮೇಟಿಗೆ ಫುಲ್ ನೆಗಡಿ. ಇಷ್ಟೊತ್ತನಕ ಸ್ವೆಟ್ರ್ ಇಟ್ಕೊಂಡಿದ್ದ ಅವನು, ಇವಾಗ ಒಂದು 10 ಗಂಟೆ ಎಲ್ಲ ಆಗಿದೆ ಅಲ್ಲ, ಬೇಡ ಅಂದ್ಬಿಟ್ಟು ತೆಗ್ದಾಕಿದ್ದೀನಿ ನಾನೇ. ಕುಡಿ ರಾಜ, ಆರಿದೆ ಕುಡಿ, ಚೆಲ್ಲುತ್ತೆ ಪಪ್ಪ, ತಗೋ. ಹ್ಞೂ ಹ್ಞೂ ಕುಡಿ. ಹ್ಞೂ ಚೆನ್ನಾಗಿದ್ದೇನಾ ಪಪ್ಪ? ಬರ್ಕೊಂಡು ಕುಂತ್ಕೊಂಡಿದ್ದಾನೆ ನೋಡಿ, ಹಾಲು ಕುಡ್ಕೊಂಡು ಬರಿತಾ ಕುಂತ್ಕೊಂಡಿದ್ದಾನೆ. ಇನ್ನು ಅವನು ನನ್ನ ಕೆಲಸ ಆಗೋ ತನಕ ಇಷ್ಟೇ, ಜಾಸ್ತಿ ಸತಾಯಿಸಲ್ಲ.
ನೋಡಿ, ಗುಡ್ ಬಾಯ್ ಸನ್ನಿ. ವಿಡಿಯೋ ಮಾಡ್ಕೊಳ್ಳೋದು ನೋಡಿ ನಗ್ತಾ ಇದ್ದಾನೆ. ಬನ್ನಿ, ನೆಕ್ಸ್ಟು ಮುಂದೇನು ಕೆಲಸ ಮಾಡೋಣ. ಅಡುಗೆ ಮಾಡೋಣ ಅಂದ್ಕೊಂಡೇನಿ. ಫಸ್ಟಿಗೆ ಸನ್ನಿ ಮೊದಲು ತಿನ್ನಿಸ್ಬಿಟ್ಟು. ಸನ್ನಿ, ಏನು ಮಾಡಲಿ ಸನ್ನಿ? ಅವಲಕ್ಕಿ ಮಾಡಲಾ? ಏನು ಮಾಡಲಿ? ಅವಲಕ್ಕಿ ಮಾಡಲಾ? ಸನ್ನಿಗೆ ಅವಲಕ್ಕಿ ಬೇಕಂತೆ. ಅವಲಕ್ಕಿ ಮಾಡಿ ನೆಕ್ಸ್ಟ್ ಪೂಜೆ ಎಲ್ಲ ಮಾಡ್ಕೊಂಡು ಬಿಡೋದಲ್ವಾ ಸನ್ನಿ? ಅವನಿಗೆ ನಮ್ಮ ಕಡೆದು ಫುಡ್ ಅಂದರೆ ಜಾಸ್ತಿ ಅವಲಕ್ಕಿ ಮತ್ತು ಆಮೇಲೆ ಸೂಸ್ಲ ಈ ಥರ ತುಂಬ ಇಷ್ಟಪಟ್ಟು ತಿಂತಾನೆ. ಇಡ್ಲಿ, ಸಾರಿ, ಇಡ್ಲಿ ಅಷ್ಟೊಂದು ಇಷ್ಟಪಡಲ್ಲ. ದೋಸೆ ಮಾತ್ರ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ ಅವನು. ನಿನ್ನೆನೇ ದೋಸೆ ಹಾಕಿದ್ದೆ ನಾನು, ಅದು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ನನಗೆ. ನಿನ್ನೆ ವೆಡ್ನೆಸ್ಡೇ ಇರೋದ್ರಿಂದ ಯಾವುದೇ ರೀತಿ ವೆಡ್ನೆಸ್ಡೇ ವಿಡಿಯೋ ಮಾಡಿಲ್ಲ ನಾನು. ಅವನಿಗೆ ಸ್ಕೂಲಿಗೆ ಕಳಿಸೋದು ಅದರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದೆ. ಹಾಗಾಗಿ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇವತ್ತು ಅವಲಕ್ಕಿ ಅಂತಿದ್ದಾನೆ, ಮಾಡ್ಕೊಳ್ಳೋಣ ಬನ್ನಿ. ಅವಲಕ್ಕಿ ಕೂಡ ರೆಡಿ ಮಾಡಿದೆ ನೋಡಿ. ಇನ್ನೇನು ಸನ್ನಿಗೂ ತಿನ್ನಿಸಿ ನಾನು ತಿಂದು ಕೆಲಸ ಕಂಟಿನ್ಯೂ ಮಾಡಬೇಕು. ಸನ್ನಿ, ತಿಂತೀಯಾ?
1, 2, 3, 1, 2, 3, 4, 5, 6, 7, 10.
ಸನ್ನಿಗೋಸ್ಕರ ಟುಡೇ ಟಿಫಿನ್ ಅವಲಕ್ಕಿ. ಅವನಿಗೆ ಅವಲಕ್ಕಿ ಮೊಸರು ತುಂಬಾ ಇಷ್ಟ ಆಗುತ್ತೆ. ತಗೋ ಸನ್ನಿ. ನಾನೇ ತಿನ್ನಿಸ್ಬೇಕಾ? ನಾನೇ ತಿನ್ಸೋದು ನೀನೆ ಡೈಲಿ, ನೀ ಏನು ತಿಂತೀಯ? ಬಾ ಇಲ್ಲಿ ಕುಂತ್ಕೊ, ತಿನ್ನಿಸ್ತೀನಿ. ಸನ್ನಿಗೆ ಟಿಫಿನ್ ತಿನ್ನಿಸಿದಂತ್ರ ಆಯಿತು. ನೆಕ್ಸ್ಟ್ ನಮ್ಮ ಕೆಲಸ ಸ್ಟಾರ್ಟ್ ಮಾಡೋದೆ ನೋಡಿ. ಆಟ ಆಡ್ಕೊತ ಇದ್ದಾನೆ. ಸನ್ನಿ ಜೊತೆಗೆ ನನ್ನ ಡೈಲಿ ರೊಟೀನ್ ಇದೇ ಥರನೇ ಇರುತ್ತೆ ನೋಡಿ. ಅವು ನೋಡ್ಕೊಳ್ಳೋದ್ರಿಂದನೇ ನನ್ನ ಲೈಫ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಮಕ್ಕಳಿರೋರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ. ಅವನಿಗೆ ಊಟ ಮಾಡಿಸೋದು, ಅವನಿಗೆ ಸ್ನಾನ ಮಾಡಿಸೋದು, ಅವನಿಗೆ ತಿನ್ನಿಸೋದು, ಅವನಿಗೆ ಮನ್ಸೋದು, ಅದೇ ಒಂದು ಕೆಲಸ ನಮಗೆ. ಅದ್ರಲ್ಲಿ ಬೇರೆ ಅಂತೂ ಸ್ಕೂಲ್ ಇರ್ಲಾರ್ದು ಮನೇಲಿದ್ದರೆ ಮಾತ್ರ ಅವತ್ತಂತೂ ಫುಲ್ ಡೇ ಅವ್ರದ್ದೇ ಕೆಲಸ ಆಗೋಗ್ಬಿಟ್ಟಿರುತ್ತೆ, ಬೇರೆ ಏನೂ ಕೆಲಸ ಆಗಲ್ಲ. ಅವ್ರದ್ದು ನೋಡಿಕೊಂಡು ಮಲಗಿಸ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಇವತ್ತಿನ ರೊಟೀನ್ ಹೀಗೆ ಅಂತಲೇ ಅಂದ್ಕೊಳ್ಳಿ. ಬನ್ನಿ, ನೆಕ್ಸ್ಟ್ ಯಾವ ಥರ ಮುಂದೆ ವ್ಲಾಗ್ ಮಾಡ್ತೀನಿ ಗೊತ್ತಿಲ್ಲ, ಕಂಟಿನ್ಯೂ ಮಾಡೋಣ. ಪೂಜೆ ಕೂಡ ಮುಗೀತು ನೋಡಿ, ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ. ಯಾವುದೇ ಥರ ಹೂವು ಅದು ಏನೂ ಇರಲಿಲ್ಲ, ಹಾಗಾಗಿ.
ಆಟ.
ಇವೊಂದೊಳ್ಳೆ ಒಂದು ಕ್ವಶನ್, ಏನು ಮಾಡಿದ್ರು ನೀ ಅದಕ್ಕೆ?
ಅದು ಓಡಿದೆ.
ಏನು ನೋಡಿ, ಗಿಡಗಳೆಲ್ಲ ಒಣ್ಕೊಂಡೋಗಿದ್ದಾವೆ.
ಅತಿದು ಬಡಿತೋನ್.
ಅದಕ್ಕೆ ನೀರು ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. 2 ಡೇಸ್ ಆಯಿತು ನೀರೇ ಹಾಕಿರಲಿಲ್ಲ.
ನೀರು ಹತ್ತಿಲ್ವರ?
ಹಾಕಿರ್ಲಿಲ್ಲ.
ಹತ್ತಿದ.
ಸನ್ನಿನೂ ಕೂಡ ಹಾಕಲ್ಲ ನೋಡಿ. ಸನ್ನಿ, ನಿಂಗೆ ಗಿಡ ಅಂದ್ರೆ ಇಷ್ಟನಾ? ಯಾಕೆ
ತಂದೆ ತಂದಿಟ್ಟು ಹೊಡಿತಿದ್ದ.
ಗಿಡ ಅಂದ್ರೆ
ತಂದಿ ತಂದಿ.
ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಇಷ್ಟ ಅಂತ. ನೋಡಿ, ಮೊಗ್ಬಿಟ್ಟಿದೆ. ನಮ್ಮ ಸನ್ನಿಗೂ ಕೂಡ ನಂತರನೇ ಈ ಗಿಡಕ್ಕೆ ನೀರು ಹಾಕೋದು, ಗಿಡ ಅಂದರೆ ತುಂಬಾನೇ ಇಷ್ಟಪಡ್ತಾನೆ. ಬಟ್ ಇನ್ನೂ ಚಿಕ್ಕವನಲ್ವಾ,
ಅಮ್ಮನೂ ಇಷ್ಟ, ಇದನ್ನು ಇಷ್ಟ.
ಅಷ್ಟೊಂದು ಮೇಂಟೈನ್ ಮಾಡೋದು ಅದು ಗೊತ್ತಾಗಲ್ಲ. ಇದು ತುಳಸಿ ಗಿಡ ಒಣಕೊಂಡು ಹೋಗ್ತಾ ಇದೆ, ಯಾಕಂತ ಗೊತ್ತಿಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ನೀರಿದ್ದಾವೆ, ಹಾಕ್ಬಿಟ್ಟು ನೆಲ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ.
1
ಕೌಂಟ್ ಮಾಡಿ ಪಪ್ಪ.
1, 2, 3, 4, 5, 6.
Wow, nice count. 6 ಇದಾವಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕೌಂಟ್ ಮಾಡ್ದ ಸನ್ನಿ.
1, 2, 3, 6, 7, 8, 9, 10.
ಹೇ, ಇವಾಗ ರಾಂಗ್. ನಡಿ ಹೋಗೋಣ, ನಡಿ ಪಾಪ.
1, 2, 3, 4, 5,
ಬಾ, ಆಯ್ತು ಬಾ.
6, 7.
ಹಾಗೆ ಸನಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ ನೋಡಿ. ಅವನಿಗೆ ಡೈಲಿ ಇವಾಗೆಲ್ಲ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಲೋಷನ್ನ ಹಚ್ತೀನಿ. ಇನ್ನೇನಪ್ಪ ಅಂದರೆ ಡೈಲಿ ಸ್ಕೂಲ್ಗೆ ಹೋಗ್ತಿರ್ತಾನಲ್ವ, ಆವಾಗೆಲ್ಲ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಆಗೋಗ್ಬಿಡುತ್ತೆ. ಈ ಥರ ಎಲ್ಲ ಕುಂತ್ಕೊಂಡು ಮಸಾಜ್ ಮಾಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಅವನಿಗೆ ಅದೇ ರೀತಿ ಸುಮ್ಮನೆ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡಿ ಕಳಿಸ್ಬಿಟ್ಟಿರ್ತೀನಿ. ಇವತ್ತು ಸ್ವಲ್ಪ ಮನೇಲೇ ಇದ್ನಲ್ವ, ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟಿದ್ದೆ. ನಾನು ಇದೇ ಥರನೇ ಮಾಡ್ತೀನಿ ನೋಡಿ. ಡೈಲಿ ಯಾವುದೇ ಮಕ್ಕಳಿಗಾಗಲೂ ನಾವು ಒಂದು ವೇಲಿಂದ ಸ್ನಾನ ಮಾಡಿಸ್ಕೊಂಡು ಬರೋದಾಗಲಿ ಈ ಥರ ಎಲ್ಲ ಕೇರಿಂಗ್ ಮಾಡೋದಾಗಲ್ಲ. ಯಾಕಂದರೆ ಅರ್ಜೆಂಟಲ್ಲಿ ಸ್ಕೂಲ್ಗೆ ಹೋಗೋ ಅವಸರದಲ್ಲಿ ನಾವು ಅಡುಗೆ ಎಲ್ಲ ಮಾಡಬೇಕಾಗಿರುತ್ತಲ್ವ, ಆ ಟೈಮಿಗೆ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ನಾನು ಈ ಥರ ಸಂಡೇ ಆಗಿರ್ಬೋದು, ಅವನಿಗೆ ಹಾಲಿಡೇಸ್ ಯಾವಾಗ ಬರುತ್ತಲ್ಲ ಆವಾಗ ನಾನು ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿಸಿ, ಮೈಗೆಲ್ಲ ಎಣ್ಣೆ ಹಚ್ಚಿ ಮತ್ತು ಸ್ನಾನ ಎಲ್ಲ ಮಾಡಿಸ್ತೀನಿ ತುಂಬ ಚೆನ್ನಾಗಿ ಬಿಸಿ ನೀರಿನಿಂದ. ಅವನಿಗೆ ಒಂಥರ ಫುಲ್ ರಿಲ್ಯಾಕ್ಸ್ ಫೀಲ್ ಆಗ್ತಿರ್ಬೋದು, ಆಗಬೇಕು ಆ ಥರ ಮಾಡ್ತೀನಿ. ಇವತ್ತು ಕೂಡ ಅವನಿಗೆ ಎಲ್ಲ ಫೇಸಿಗೆ ಆ್ಯಂಡ್ ಮೈ ಕೈಗೆಲ್ಲ ಮಸಾಜ್ ಮಾಡ್ತಾ ಕ್ರೀಮ್ ಹಚ್ತಾ ಇದ್ದೆ. ಅವನು ಹೇಳ್ತಾ ಇದ್ದ, ಡೈಲಿ ಈ ಥರ ಹಾಕಮ್ಮ ಅಂತಂದರೆ ಅವನಿಗೆ ಅವಸರ ಅವಸರ ಮಾಡಿಬಿಡ್ತೀನಲ್ವ, ಅದೇ ಹೇಳ್ತಾ ಇದ್ದ ಅವನು. ಇನ್ನೆಲ್ಲ ಬಟ್ಟೆ ಹಾಕಿ ಎಲ್ಲ ರೆಡಿ ಮಾಡಿ ದೇವ್ರ ನಮಸ್ತೆ ಮಾಡಿಸಿ ಎಲ್ಲ ರೆಡಿ ಮಾಡಿ ಅವನಿಗೆ ಇವಾಗ ಒಂದು ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಟ್ಬಿಡ್ತೀನಿ. ಇವತ್ತೇನು ಕೆಲಸ ಒಂದು ಬರೀ ಆಟ ಆಡೋದು ಅವನು. ನೋಡಿ 3:30 ಆಯಿತು. ಫೈನಲಿ ಸನ್ನಿ ಮಲ್ಕೊಂಡ. ಮಧ್ಯಾಹ್ನ ಊಟ ಮಾಡಿ, ಮಧ್ಯಾಹ್ನ ಅವನಿಗೆ ಸಜ್ಜಕ ಮಾಡಿದ್ದೆ ಸ್ವೀಟ್ ಥರ, ಅದನ್ನು ಕೂಡ ಮಾಡಿ ಅವನು ಫೈನಲಿ ಮಲ್ಕೊಂಡಿದ್ದಾನೆ. ನಾನೊಬ್ಬಳೇ ಕುಂತ್ಕೊಂಡು ಬಿಟ್ಟಿದ್ದೀನಿ. ಫೈನಲಾಗಿ ಮಲ್ಕೊಂಡ. ನಂದು ಇವತ್ತಿಂದು ಬೆಳಗ್ಗೆ ರೊಟೀನ್ ಆಗಿರ್ಬೋದು ಆ್ಯಂಡ್ ಸನ್ನಿನ ಜೊತೆ ಇಡೀ ದಿನ ನಾನು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತೇಳಿ ನಿಮಗೆ ಆಲ್ಮೋಸ್ಟ್ ಆಲ್ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಒಂದು ಹಾಲಿಡೇಸ್ ಇದ್ದಾಗ, ಅವ್ನ ರಜೆ ಇದ್ದ ದಿನ ನಾನು ಯಾವ ಥರ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತೇಳಿ ಈ ಲಾಗಲ್ಲಿ ಎಲ್ಲನೂ ಶೇರ್ ಮಾಡಿದ್ದೀನಿ. ಆ್ಯಂಡ್ ಫುಲ್ ನನ್ನ ವಿಡಿಯೋನ ನೋಡಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ thank you so much. And ನನ್ನ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.